ಇನ್ನ Kothalavadi ಸಿನಿಮಾ ನಟರಿಗೆ ವಂಚನೆ ಆಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಸಂಭಾವನೆಯನ್ನ ಕೊಡದೆ, ಅಂದ್ರೆ Kothalavadi ಸಿನಿಮಾದಲ್ಲಿ ನಟಿಸಿರುವಂತಹ ನಟರಿಗೆ ಸಂಭಾವನೆಯನ್ನ ಕೊಡದೆ ವಂಚನೆ ಮಾಡಿದ್ರ ಯಶ್ ತಾಯಿ. Kothalavadi ನಟರಿಗೆ ಸಂಭಾವನೆ ನೀಡಿಲ್ಲ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ನಿರ್ಮಾಪಕಿ ಯಶ್ ಅವರ ತಾಯಿ ಪುಷ್ಪ ಅವರ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇದೆ. Kothalavadi ಸಿನಿಮಾದ ನಟರಿಗೆ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಯಶ್ ಅವರ ತಾಯಿ ಪುಷ್ಪ ಅವರ ವಿರುದ್ಧ. ಸಂಭಾವನೆ ನೀಡಿಲ್ಲ ಅಂತ ನಟ ಮಹೇಶ್ ಗುರು ಆರೋಪವನ್ನ ಮಾಡ್ತಾ ಇದ್ದಾರೆ. ಸ್ವತಃ ಆ ಸಿನಿಮಾದ ನಟ, ಸಿನಿಮಾದಲ್ಲಿ ನಟಿಸಿರುವಂತಹ ನಟ ಮಹೇಶ್ ಗುರು ಆರೋಪವನ್ನ ಮಾಡ್ತಾ ಇದ್ದಾರೆ, ಸಂಭಾವನೆ ಕೊಟ್ಟಿಲ್ಲ ಅಂತ. ಖಳನಟರಾಗಿ ಗುರುತಿಸಿಕೊಂಡಿರುವಂತವರು ಮಹೇಶ್ ಗುರು, ಅವರಿಗೆ ಸಂಭಾವನೆಯನ್ನ ಕೊಟ್ಟಿಲ್ವಂತೆ ಅವರೇ ಆರೋಪ ಮಾಡ್ತಾ ಇದ್ದಾರೆ ಯಶ್ ತಾಯಿ ಅವರ ವಿರುದ್ಧ.
ಆಗಸ್ಟ್ ಫಸ್ಟ್ Kothalavadi ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು. ಅದು ನಮ್ಮ ಪಿ ಎ ಪ್ರೊಡಕ್ಷನ್ ನ ಮೊದಲ ನಿರ್ಮಾಣ. ಅದರ ಮಾಲೀಕರು ಬಂದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಮೇಡಮ್. ಈ ಸಿನಿಮಾದಲ್ಲಿ ನಿರ್ದೇಶಕರಾಗಿ ಶ್ರೀರಾಜ್ ಅಂತ ಮತ್ತೆ ಹೀರೋ ನಮ್ಮ ಪೃಥ್ವಿ ಅಂಬರ್ ಸರ್. ನನ್ನ ನಟನೆ ಬಂದು ಪೃಥ್ವಿ ಅಂಬರ್ ಸರ್ ಸಹ ನಟನಾಗಿ ಮೂರು ತಿಂಗಳಕ್ಕೂ ಹೆಚ್ಚು ಕಾಲ ಅವ್ರ ಜೊತೆ ನಾವು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ನಾವು ಈ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು ನಿರ್ದೇಶಕರ ಕಡೆಯಿಂದ, ಅಂದ್ರೆ ನೇರವಾಗಿ ಪ್ರೊಡಕ್ಷನ್ ಕಡೆಯಿಂದನಾಗ್ಲಿ ಮ್ಯಾನೇಜರ್ ಕಡೆಯಿಂದ ಆಗ್ಲಿ ಬಂದದ್ದಲ್ಲ. ನಮಗೊಂದು ಪ್ಯಾಕೇಜ್ ನ ಮಾತಾಡಿದ್ರು ನಿರ್ದೇಶಕರು, ತಿಂಗಳಿಗೆ ಇಷ್ಟು ಮತ್ತೆ ಡೈಲಿ ಕನ್ವೀನ್ಸ್ ಇಷ್ಟಿರುತ್ತೆ ಮಾಡಿ ಅಂತ ಅಂದ್ರು. ನಾವು ಕೂಡ ಖುಷಿ ಖುಷಿಯಾಗಿ ಒಪ್ಕೊಂಡಿದ್ದು. ಸಿನಿಮಾ ಶುರುವಾಗೋದಕ್ಕೂ ಮುಂಚೆನೆ ಒಂದು ಅಡ್ವಾನ್ಸ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಸಿನಿಮಾ ಮುಹೂರ್ತ ಆಯ್ತು. ಮುಹೂರ್ತದಲ್ಲಿ ಕೇಳಿದ್ರು, ಅವರು ಇನ್ನ ಪ್ರೊಡಕ್ಷನ್ ಇಂದ ಅಮೌಂಟ್ ಬಂದಿಲ್ಲ, ಬಂದ ತಕ್ಷಣ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ನಾವು ಸಿನಿಮಾ ಶುರುವಾಯ್ತು. ಸಿನಿಮಾ ಶೆಡ್ಯೂಲ್ ಫಸ್ಟ್ ಶೆಡ್ಯೂಲ್ ಆಯ್ತು, ಸೆಕೆಂಡ್ ಶೆಡ್ಯೂಲ್ ಆಯ್ತು, ಕಂಪ್ಲೀಟ್ ಸಿನಿಮಾನೇ ಮುಗೀತು, ಸಾಂಗು ಮುಗೀತು, ಫೈಟು ಮುಗೀತು. ಅವ್ರು ಎಷ್ಟು ಬಾರಿ ಕೇಳಿದ್ರು ಇನ್ನ ಪ್ರೊಡಕ್ಷನ್ ಇಂದ ಅಮೌಂಟ್ ಬಂದಿಲ್ಲ, ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾನೆ ಬಂದ್ರು. ಕೊನೆಗೆ ಡಬ್ಬಿಂಗ್ ಅಂತಕ್ಕೆ ಬಂತು. ಡಬ್ಬಿಂಗ್ ಕರೆದ್ರು, ಓದೋ. ಡಬ್ಬಿಂಗ್ ಮುಗಿಸಾದ್ಮೇಲೆ ಸರ್ ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡಿ ಅಂತ ಕೇಳಿದ್ರು. ಆಗ್ಲೂ ಕೂಡ ನಮ್ಮ ನಿರ್ದೇಶಕರು ಇನ್ನೂ ಕೂಡ ಪ್ರೊಡಕ್ಷನ್ ಇಂದ ಪೇಮೆಂಟ್ ಬಂದಿಲ್ಲ, ಬಂದ ತಕ್ಷಣ ಮಾಡ್ಕೊಡ್ತೀವಿ ಅಂತ ಹೇಳಿ ಸಮಜಾಯಿಸಿ ಕೊಟ್ಟು ಕಳಿಸಿದ್ರು. ಅದಾದ ನಂತರ ನಮ್ಮ ಕರೆಗಳನ್ನ ಸ್ವೀಕರಿಸ್ತಾ ಇರ್ಲಿಲ್ಲ. ಕಾಲ್ ಮಾಡಿದ್ರೆ ಕಟ್ ಮಾಡ್ತಿದ್ರು, ಮತ್ತೆ ಕಾಲ್ನೇ ಪಿಕ್ ಮಾಡ್ಲಿಲ್ಲ. ಈ ನಡುವೆ ಟೀಸರು, ಟ್ರೈಲರು ಮತ್ತೆ ಅದ್ದೂರಿಯಾದಂತ ಪ್ರೆಸ್ ಮೀಟ್ಗಳು ಮಾಡಿದ್ರು. ಅದಕ್ಕೆ ಯಾವುದಕ್ಕೂ ನಮ್ಮನ್ನ ಇನ್ವಿಟೇಷನ್ ಕೊಡ್ಲೂ ಇಲ್ಲ, ಮತ್ತೆ ಕರೆಯಲೂ ಇಲ್ಲ. ಆ ವಿಚಾರಗಳೆಲ್ಲ ನಮ್ಗೆ ನಿಧಾನವಾಗಿ ಗೊತ್ತಾಗ್ತಿತ್ತು ಆ ಮೀಡಿಯಾದಲ್ಲಿ ಬಂದ ಮೇಲೆ. ನಾವು ಪ್ರಯತ್ನ ಪಟ್ಟು ಆಗ್ಲೂ ಕೂಡ ಕಾಲ್ ಪಿಕ್ ಮಾಡ್ಲಿಲ್ಲ. ಇದಾದ ನಂತರ ಸಿನಿಮಾ ಕೂಡ ಭರ್ಜರಿಯಾಗಿ ಬಿಡುಗಡೆ ಆಯ್ತು. ಥಿಯೇಟರ್ನಿಂದ ಓ ಟಿ ಟಿಗೆ ಬಂದಿದೆ. ಈಗಲೂ ಕೂಡ ನಮ್ಗೆ ಪೇಮೆಂಟ್ ಬರಲಿಲ್ಲ. ಈ ಈ ಸಿನಿಮಾದಲ್ಲಿ ನಮ್ಗೆ ಮೂರು ತಿಂಗಳಿಗೂ ಹೆಚ್ಚು ಕೆಲಸ ಮಾಡಿರೋದ್ರಿಂದ ನಮ್ಗೆ ಬರ್ಬೇಕಾಗಿದ್ದಂತ ಅಮೌಂಟ್ ಬಂದಿಲ್ಲ. ನಾವು ಯಾವ ತರ ಕೇಳೋದು, ಯಾಕೆಂದ್ರೆ ನಮ್ಗೆ ಮೋಸ ಆಗಿದೆ. ಆಗಸ್ಟ್.
ಕೇವಲ ಇವರಿಗೆ ಮಾತ್ರ ಅಲ್ಲ, ಸಹ ನಟಿಗೂ ಕೂಡ ಸಂಭಾವನೆಯನ್ನ ಕೊಟ್ಟಿಲ್ವಾ ಯಶ್ ತಾಯಿ? ಸಂಭಾವನೆಗಾಗಿ ನಟಿ ಸ್ವರ್ಣ ತಾಯಿ ಗೋಳಾಡ್ತಾ ಇದ್ದಾರೆ. ನಿರ್ದೇಶಕರ ಬಳಿ ಸಹ ನಟಿ ಸ್ವರ್ಣ ಅವರ ತಾಯಿ ಅಳಲು ತೋಡಿಕೊಂಡಿದ್ದಾರೆ. ಮಗಳ ಸಂಭಾವನೆಗಾಗಿ ಬೇಡಿಕೊಂಡಿದ್ದಾರೆ ನಟಿ ಸ್ವರ್ಣ ಅವರ ತಾಯಿ. ನಿರ್ದೇಶಕರ ಜೊತೆಗಿನ ನಟಿ ತಾಯಿಯ ಆಡಿಯೋ ಈಗ ವೈರಲ್ ಆಗಿದೆ. ಸಹನಟಿಗೂ ಕೂಡ ಇವರು ದುಡ್ಡು ಕೊಟ್ಟಿಲ್ಲ, ಈ ರೀತಿಯ ಒಂದು ಆರೋಪ ಕೇಳಿ ಬರ್ತಾ ಇದೆ ಯಶ್ ಅವರ ತಾಯಿಯ ವಿರುದ್ಧ. ಸಹನಟಿಗೂ ಕೂಡ ಸಂಭಾವನೆಯನ್ನ ಕೊಟ್ಟಿಲ್ವಾ ಯಶ್ ತಾಯಿ? ಹಾಗಿದ್ರೆ ಸಹನಟಿ ಸ್ವರ್ಣ ಅವರ ತಾಯಿ ಗೋಳಾಡಿದ್ದಾರೆ ದುಡ್ಡು ಕೊಡಿ ಅಂತ ಹೇಳಿ.
ಇಲ್ಲ
ಸ್ವರ್ಣ ಪೇಮೆಂಟ್ ಕೊಡಲಿಲ್ವಾ?
ಇಲ್ಲ ಅಮ್ಮ, ಅದು ಪ್ರೊಡಕ್ಷನ್ ಹೌಸಿಂದ ಬರಬೇಕು, ಬಂದಿದ ತಕ್ಷಣ ಕೊಡ್ತೀವಿ. ಅವರಮ್ಮ.
ಅಲ್ಲ, ಬಂದ ತಕ್ಷಣ ಬಂದ ತಕ್ಷಣ ಅಂದ್ರೆ ಎಷ್ಟು ಟೈಮ್ ಆಯಿತು? ನಾವಿಲ್ಲಿ ಎಂತ ಮಾಡೋದಿಲ್ಲಿ? ಹಾಂ, ನಿಮ್ಮನ್ನ ನಂಬ್ಕೊಂಡು ನಾವು ಅಲ್ಲಿ ಕಳಿಸಿಕೊಟ್ಟು ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಅಂತ ಹೇಳಿದರೆ, ಅವಳ ಹತ್ರ ಕೇಳಿದರೆ ಖಾಲಿ ಕಣ್ಣೀರು ಹಾಕ್ತಾಳೆ.
ಹಲೋ,
ನಾ ನಾನು ನನಗೆ ಯಾರು ಕೊಡೋರಿದ್ದಾರಾ? ಇಲ್ಲ, ನಾನೇ ಕೆಲಸ ಮಾಡಿ ಅವಳಿಗೆ ಕಳಿಸ್ಬೇಕು. ನಿಮ್ಗೊಂದು ಪೇಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ವಾ? ಇಲ್ಲಾಂದ್ರೆ ಅವಳನ್ನ ಅಲ್ಲೇ ಕಳಿಸ್ತೇನೆ, ಅಲ್ಲೇ ಇರಲಿ, ನಿಮ್ಮ ಹತ್ರನೇ ಇರಲಿ ಆಯಿತಾ? ನೀವು ಹಣ ಮಾಡ್ಕೊಳ್ಳಿ, ಆಮೇಲೆ ಮತ್ತೆ ಕಳಿಸಿಕೊಡಿ. ಇಲ್ಲಾಂದ್ರೆ ನಾನೇ ಬರ್ತೇನೆ ಅವಳ ಜೊತೆಗೆ. ಪೇಮೆಂಟ್ ಯಾವಾಗ ಕೊಡ್ತೀರಿ ಹೇಳಿ?
ಯಾರು ಮಾತಾಡೋದು ಇದು?
ಯಾರು ಸ್ವರ್ಣನ ಅಮ್ಮ ಮಾತಾಡೋದು ನಾನು.
ಹಾಂ ಹೇಳಿ ಅಮ್ಮ, ಏನು ಹೇಳಿ
ಏನಂತ ಅಲ್ಲ, ಈಗ ನಿಮ್ಮ ಮಕ್ಕಳನ್ನು ಹೌದು, ನಿಧಾನ ನಿಧಾನ ನಂಗೆ ಗೊತ್ತುಂಟು.
ಅಮ್ಮ. ನಿಧಾನಕ್ಕೆ ಮಾತಾಡಿ ಅಮ್ಮ, ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ ಅಮ್ಮ.
ಅವಳ ಹತ್ರ ಕೇಳಿದ್ರೆ ಸರಿ, ನನಗೆ ಗೊತ್ತುಂಟು.
ಅಮ್ಮ ನಿಧಾನಕ್ಕೆ ಮಾತಾಡಿ
ಅವಳ ಹತ್ರ ಕೇಳಿದ್ರೆ ಅವಳು ಗಲಾಟೆ ಮಾಡ್ತಿದ್ದಾಳೆ.
ಅಮ್ಮ.
ಅವ್ರು ಪೇಮೆಂಟ್ ಕೊಡ್ತಿದ್ರೆ ನಾನು ಏನು ಮಾಡುದು?
ಏನಂತ?
ಅವಳು ಪೇಮೆಂಟೇ ಹಾಕುದಿಲ್ಲ, ಅವ್ರು ಪೇಮೆಂಟೇ ಹಾಕುದಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ನಾನಾದ್ರೂ ಏನು ಮಾಡಲಿ?
ಸ್ವರ್ಣ ಅವ್ರಿಗೆ ಫೋನ್ ಕೊಡಿ. ಸ್ವರ್ಣ ಅವ್ರಿಗೆ
ಸ್ವರ್ಣನವರಿಗೆ ಫೋನ್ ಕೊಡ್ಲಿಕ್ಕೆ ಸ್ವರ್ಣನ ತಾಯಿಯೇ ಮಾತಾಡುವಾಗ ಅವಳು ಅಳ್ತಿದ್ದಾಳೆ.
ಸ್ವರ್ಣ ಅವ್ರಿಗೆ ಫೋನ್ ಕೊಡಿ ಅಮ್ಮ. ಅಮ್ಮ ಸ್ವರ್ಣ ಅವ್ರಿಗೆ ಫೋನ್ ಕೊಡಿ
ಯಾ ಸ್ವರ್ಣ ಕೆಲಸ ಮಾಡಿದ್ದು ಪೇಮೆಂಟ್ ನಾನು ತಗೊಳ್ಳೋದು, ಅವಳು ತಗೊಳ್.
ಅಮ್ಮ. ಸ್ವರ್ಣ ಅವ್ರಿಗೆ ಫೋನ್ ಕೊಡಿ.
ಹೌದು, ಸ್ವರ್ಣಕ್ಕೆ ಯಾಕೆ ಫೋನ್ ಕೊಡಬೇಕು? ಈಗ ಅವಳಿಗೆ ನಾನು ಯಾವಾಗದಿಂದ
ಈಗ ಕೆಲಸ ಮಾಡಿರೋದು ಅವ್ರು ಅಂದ್ರೆ ಅವ್ರು ಮಾತಾಡ್ಬೇಕಲ್ವಾ? ಅವ್ರು ಕೊಡಿ ಫೋನು.
ಅವಳು ಮೊನ್ನೆಂದಿಚ್ಚಿ ಮಾತಾಡ್ತಿದ್ದಾಳೆ ನಿಮ್ಮ ಹತ್ರ ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಕೊಟ್ ಸ್ವರ್ಣನ್ಗೆ ಫೋನ್, ಸ್ವರ್ಣ ನನಗೆ ಕೊಟ್ಟಿದ್ದು.
ಕೊಡಿ ಅಮ್ಮ, ಫೋನ್ ಕೊಡಿ ಅಮ್ಮ ಅಲ್ಲಿ ಸ್ವರ್ಣ ಅವ್ರಿಗೆ. ಅಮ್ಮ ಸ್ವರ್ಣ ಅವ್ರಿಗೆ ಫೋನ್ ಕೊಡಿ.
ಹೌದು, ಈಗ ನಿಮಗೆ ಪೇಮೆಂಟ್ ಕೊಟ್ಟಿದ್ರೆ ಇಷ್ಟು ರಗಳೆ ಇತ್ತ? ನಾನು ನಾನೇ ಹೇಳ್ತಿದ್ದೆ, ನಾನೇ ಬರ್ತೇನೆ ಅಲ್ಲಿಗೆ.
ಇದು ರಗಳೆ ಪ್ರಶ್ನೆ ಎಂಥದ್ದಿಲ್ಲ, ರಗಳೆ ಪ್ರಶ್ನೆ ಎಂಥದ್ದಿಲ್ಲ. ಫೋನ್ ಕೊಡಿ ಅವ್ರಿಗೆ
ಈಗ ಪೇಮೆಂಟ್ ಅಲ್ಲ, ಪೇಮೆಂಟ್ ಕೊಡ್ಬೋದಿತ್ತಲ್ಲ ಅವಳಿಗೆ. ಅವಳಿಗೆ ಫೋನ್ ಕೊಡುದಂತ ಅವಳು ಮೊನ್ನೆ ಬಂದ್ಲು, ಪೇಮೆಂಟ್ ಕೊಡ್ತಾರೆ ಪೇಮೆಂಟ್ ಕೊಡ್ತಾರೆ ಅಂತಿಲ್ಲ. ಆ ಬಿಸಿಲಲ್ಲಿ ಮೈಸೂರಲ್ಲಿ ಅಲ್ಲಿ ಇಲ್ಲ ಅಲ್ದು ಅಲ್ದು ಪಾಪ ಅವಳ ಬಣ್ಣ ನೋಡಿದ್ರೆ ಸಾಕು. ಅವಳಿಗೆ ತಂದೆ ಇದ್ದಾರೆ, ನಾನು ತಾಯಿ ಇರುವುದಲ್ಲ ಒಬ್ಳೆ. ಈಗ ಕೆಲಸ ಮಾಡಿ ಒಂದು ಅಲ್ಲ, ಫೋನ್ ಕೊಟ್ರೆ ಏನು ಪ್ರಯೋಜನ ಇಲ್ಲ, ನೀವು ಪೇಮೆಂಟ್ ಕೊಡಿ.
ಅಮ್ಮ, ಫೋನ್ ಕೊಡಿ ಅಮ್ಮ ಅವ್ರಿಗೆ. ನಾವು ಮಾತಾಡ್ತೀವಿ, ಕೊಡಿ ಅಮ್ಮ. ಅಲ್ಲಿ ಒಂದು ನಿಮಿಷ ಫೋನ್ ಕೊಡಿ ಅಮ್ಮ.
ಅಲ್ಲ ಸರಿ, ಹೌದು, ಅವಳು ಅವಳು
ಅಮ್ಮ ನೀವು ನಿಧಾನಕ್ಕೆ ಮಾತಾಡಿ, ಫೋನ್ ಕೊಡಿ ಅಮ್ಮ. ನಾವು ಒಂದು ನಿಮಿಷ ಮಾತಾಡೋಕ್ಕೆ ಫೋನ್ ಕೊಡಿ
ನಾನು ನಿಧಾನ ಮಾತಾಡೋದಿಲ್ಲ, ನಾನು ನಂದು ಬಾಯ ಜೋರು. ಅವಳು ಹೇಳ್ತಾಳೆ, ನಾನು ಅವಳಿಗೆ ಜೋರು ಮಾಡಿದ್ದೆ, ನನಗೆ ಕೊಡು ಮಾರತ್ತೆ, ಸಂಘ ಕಟ್ಲಿಕ್ಕುಂಟು, ಬ್ಯಾಂಕಿಗೆ ಕಟ್ಲಿಕ್ಕುಂಟು, ಅದು ಉಂಟು ನನಗೆ. ನನ್ನ ಗಂಡ ಇಲ್ಲ ಕೊಡ್ಲಿಕ್ಕೆ, ಯಾರು ಕೊಡೋರಿಲ್ಲ ನನಗೆ. ನನ್ಗೆ ಯಾರು ಕೊಡ್ತಾರೆ ಹಣ? ಇಲ್ಲ, ನಾನು ಮಗಳ.
ಅಮ್ಮ. ಅವರು ನಿನ್ನೆ ಬ ಒಂದು ನಿಮಿಷ ಅಮ್ಮ, ಕೇಳಿಸ್ಕೊಳ್ಳಿ, ಅರ್ಥ ಆಯ್ತಾ?
ಹಾ ಹೇಳಿ.
ನಿಮ್ಮದು ಸಾವಿರ ಪ್ರಾಬ್ಲಮ್ ಇರುತ್ತೆ, ನಮ್ಮದು ಸಾವಿರ ಪ್ರಾಬ್ಲಮ್.
ಇನ್ನ Kothalavadi ಸಿನಿಮಾ ನಟರಿಗೆ ವಂಚನೆ ಆಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಸಂಭಾವನೆಯನ್ನ ಕೊಡದೆ, ಅಂದ್ರೆ Kothalavadi ಸಿನಿಮಾದಲ್ಲಿ ನಟಿಸಿರುವಂತಹ ನಟರಿಗೆ ಸಂಭಾವನೆಯನ್ನ ಕೊಡದೆ ವಂಚನೆ ಮಾಡಿದ್ರ ಯಶ್ ತಾಯಿ. Kothalavadi ನಟರಿಗೆ ಸಂಭಾವನೆ ನೀಡಿಲ್ಲ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ನಿರ್ಮಾಪಕಿ ಯಶ್ ಅವರ ತಾಯಿ ಪುಷ್ಪ ಅವರ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇದೆ. Kothalavadi ಸಿನಿಮಾದ ನಟರಿಗೆ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಯಶ್ ಅವರ ತಾಯಿ ಪುಷ್ಪ ಅವರ ವಿರುದ್ಧ. ಸಂಭಾವನೆ ನೀಡಿಲ್ಲ ಅಂತ ನಟ ಮಹೇಶ್ ಗುರು ಆರೋಪವನ್ನ ಮಾಡ್ತಾ ಇದ್ದಾರೆ. ಸ್ವತಃ ಆ ಸಿನಿಮಾದ ನಟ, ಸಿನಿಮಾದಲ್ಲಿ ನಟಿಸಿರುವಂತಹ ನಟ ಮಹೇಶ್ ಗುರು ಆರೋಪವನ್ನ ಮಾಡ್ತಾ ಇದ್ದಾರೆ, ಸಂಭಾವನೆ ಕೊಟ್ಟಿಲ್ಲ ಅಂತ. ಖಳನಟರಾಗಿ ಗುರುತಿಸಿಕೊಂಡಿರುವಂತವರು ಮಹೇಶ್ ಗುರು, ಅವರಿಗೆ ಸಂಭಾವನೆಯನ್ನ ಕೊಟ್ಟಿಲ್ವಂತೆ ಅವರೇ ಆರೋಪ ಮಾಡ್ತಾ ಇದ್ದಾರೆ ಯಶ್ ತಾಯಿ ಅವರ ವಿರುದ್ಧ.
ಆಗಸ್ಟ್ ಫಸ್ಟ್ Kothalavadi ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು. ಅದು ನಮ್ಮ ಪಿ ಎ ಪ್ರೊಡಕ್ಷನ್ ನ ಮೊದಲ ನಿರ್ಮಾಣ. ಅದರ ಮಾಲೀಕರು ಬಂದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಮೇಡಮ್. ಈ ಸಿನಿಮಾದಲ್ಲಿ ನಿರ್ದೇಶಕರಾಗಿ ಶ್ರೀರಾಜ್ ಅಂತ ಮತ್ತೆ ಹೀರೋ ನಮ್ಮ ಪೃಥ್ವಿ ಅಂಬರ್ ಸರ್. ನನ್ನ ನಟನೆ ಬಂದು ಪೃಥ್ವಿ ಅಂಬರ್ ಸರ್ ಸಹ ನಟನಾಗಿ ಮೂರು ತಿಂಗಳಕ್ಕೂ ಹೆಚ್ಚು ಕಾಲ ಅವ್ರ ಜೊತೆ ನಾವು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ನಾವು ಈ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು ನಿರ್ದೇಶಕರ ಕಡೆಯಿಂದ, ಅಂದ್ರೆ ನೇರವಾಗಿ ಪ್ರೊಡಕ್ಷನ್ ಕಡೆಯಿಂದಾಗಲಿ ಮ್ಯಾನೇಜರ್ ಕಡೆಯಿಂದ ಆಗಲಿ ಬಂದದ್ದಲ್ಲ. ನಮಗೊಂದು ಪ್ಯಾಕೇಜ್ ನ ಮಾತಾಡಿದ್ರು ನಿರ್ದೇಶಕರು, ತಿಂಗಳಿಗೆ ಇಷ್ಟು ಮತ್ತೆ ಡೈಲಿ ಕನ್ವೀನ್ಸ್ ಇಷ್ಟಿರುತ್ತೆ ಮಾಡಿ ಅಂತ ಅಂದ್ರು. ನಾವು ಕೂಡ ಖುಷಿ ಖುಷಿಯಾಗಿ ಒಪ್ಕೊಂಡಿದ್ದು. ಸಿನಿಮಾ ಶುರುವಾಗೋದಕ್ಕೂ ಮುಂಚೆನೆ ಒಂದು ಅಡ್ವಾನ್ಸ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಸಿನಿಮಾ ಮುಹೂರ್ತ ಆಯ್ತು. ಮುಹೂರ್ತದಲ್ಲಿ ಕೇಳಿದ್ರು, ಅವರು ಇನ್ನ ಪ್ರೊಡಕ್ಷನ್ ಇಂದ ಅಮೌಂಟ್ ಬಂದಿಲ್ಲ, ಬಂದ ತಕ್ಷಣ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ನಾವು ಸಿನಿಮಾ ಶುರುವಾಯ್ತು. ಸಿನಿಮಾ ಶೆಡ್ಯೂಲ್ ಫಸ್ಟ್ ಶೆಡ್ಯೂಲ್ ಆಯ್ತು, ಸೆಕೆಂಡ್ ಶೆಡ್ಯೂಲ್ ಆಯ್ತು, ಕಂಪ್ಲೀಟ್ ಸಿನಿಮಾನೇ ಮುಗೀತು, ಸಾಂಗು ಮುಗೀತು, ಫೈಟು ಮುಗೀತು. ಅವ್ರು ಎಷ್ಟು ಬಾರಿ ಕೇಳಿದ್ರು ಇನ್ನ ಪ್ರೊಡಕ್ಷನ್ ಇಂದ ಅಮೌಂಟ್.